ಸೈಯ ಮಾಡಾಲ ಕಣ್ಣ ಮಡದಾಳ ನೋಡಿ ನಗತಾಡೋ ನಮವು ನೆನಗಳಲ್ಲಿ ನಮವು ನನಗಲತಿ ಸೈಯ ಮಾಡಾಲ ಕಣ್ಣ ಮಡದಾಳ ನೋಡಿ ನಗತಾಡೋ ನಮವು ನೆನ ಹುಡುಗಿ ನಮವೋ

कुनी तलाव या पता कता

अ हृदयति पैंटने अधिय तुम तिन सांग को गग कर दंजा दीदी काडी दीदी जोरण हिड चन बिन बाडी क्रिया की कि हिडी सीनी उच्च निनके बकोली पुछ अडती ने मटकती नी गुटकव गुटिनी पुछ गतिचका પૂહ ચે તો பொன்ன மடில் யாக்கொன்ன

ದೊ ನಿನ್ನಂಗ್ ಯಾರುದರ ಪೈ ಊರಾಗ ಅದೇ ಶ್ರೀಮಾನ್ ಶ್ರೀ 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 ಚಕ್ರವರ್ತಿ ಚಂದ್ರೇಗೌಡರ ಹಲದಾಗ ಕೂಲಿ ಕೆಲಸ ಮಾಡು ಯಾರು ನೀನು ಮತ್ತೆ ಈ ರೈತಿದ್ರು ನೀನ ದೋತ್ರ ಇದು ಟ್ರೆಂಡಿಂಗ್ ಅವಿ ಚೇಂಜ್ ಆಗಿತ್ತು ಈಗ ಬಂದಾವ್ ಹೈ ಫೈ ಫೋನ್ ಹಂಗ ನಾವು ಚೇಂಜ್ ಹಾಕೋದು ಇತ್ತೀವಿ ಅಂದ್ರೆ ನೀವು ಓಹೋ ನೀವು ಆನ ಅಂದ್ರೆ ಅವರು ಈಗ ಮುಂಗಾರಿ ಮುಂದೆ ಮಾಡಿ ಚಂದದಿಂದ ಕಿಲಾರಿ ಎತ್ತು ಹುಡಿ ಬಿತ್ತಾಕೊಂಡಿನಿ 80 ಎಕರೆ ಬಂಟನ ಹೊಲಕ್ಕೆ ಇಂದ ಅಂದ್ರ ಅಂದ್ರೆ ಶಿವಪಾರ್ವತರಿಗೆ ಬಂಡಿ ಹೊರ್ತಿನ ಬರ್ತೀಯಾ ನನ್ನ ಜೊತೆಯಾಗಿ ಕುರುಕುರೊಳಕ್ಕೆ ನೀ ಕರಿಯಕತ್ತೆ ಅಂದ ಬೆಳಕ ನಾ ಯಾಕ ಒಲ್ಲೆಂಡ ಲೋ ಮಾಮಾ ಆಸೆ ಶ್ರೀ ಹೌದೇನಿ ಜವಾರಿ ಎಣ್ಣೆ ಬಾಳೆ ಎಣ್ಣೆ ಏನು ತುಂಬಿ ತುಳುಕೈತಿ ನಿನ್ನ ಕೆಣ್ಣೆ ಇಂದು ನೀ ನನ್ನ ಕೈ ಹಿಡಿಯೋದಿದ್ರೆ ನಿನ್ನ ಬಾಳ್ ಬರಿ ಸಣ್ಣೆ ಅಂತೂ ನನ್ನ ಕೆಲಸ ಸಿಕ್ತಂದಂಗಾತ ಸಿಕ್ಕಿತು ಅನ್ನಕೇನ ನೀ ಬಣ್ಣದ ಮನೆಯ ಕಾಲಿಟ್ಟು ಸೀದಾ ಸುಣ್ಣದ ಗಾಡಿ ಹಿಡ್ಕೊಂಡು ಹಿಂದೆ ಹೋದೆ ಅಂದ್ರ

ಹಾಕಬೇಡ್ರಿ ಅವೇ ಇನ್ನ ನೀ ಈಗ ಬಂದಿ ಇನ್ನ ಬೆಳ ಉಟ್ಲಿ ಹೊಳೆ ಬೆಳಕು ಬರಲಿ ನೋಡಾಕತ್ತಿ ಬೆಳಗ್ಗೆ ಎತ್ಕೊಂಡು ಏನು ಹಾಸ್ಕೊಂಡು ಮಕ್ಕೊತಿನ ಈಗಿನ ಎಬಸ್ ಎಬಸಾಕಿನ ಎಬಸ್ದ ನೋಡೋಣ ಒಂದು ಗಂಟೆ ಆಗೈತಿ ಇನ್ನೊಂದು ನಾಲ್ಕು ತಾಸು ಯಾಕ್ರಿ ಅನ್ನೋ ಯಾಕೆ ನೀವು ಸಿಚ್ಚಪ್ಪ ಆಗಿರಿ ಅವ್ರು ಬಂದ್ರಂದ್ರ ನಿಂದ ಪಿಂಗ್ ಬಿಂಗಿ ಪಿರ ಯಾರದ ಎಲ್ಲರೂ ಎತ್ಕೊ ಬಂದ್ರು ಆಮೇಲೆ ಬೆಳತನಕ ಹಾಕಿ ಚಿಕ್ಕಲ್ಲಕ ಚಿಕ್ಕಲ್ಲಕ

ಒಂದು ಕೈ ಕೊಟ್ಟು ನೋಡು ನನಗೆ ಒಂದು ಕೋಸ ಹಂಗಿದ್ರೆ ಹೊಡಿ ನಮ್ಮ ಮುಂದಿಗೆ ಆಡುತ್ತೆ ಸೀಳೆ ನೀ ಮೊದಲ ಚಸಮ ತೆಗೆದು ಮಾತಾಡ ನೀಲಿ ಹೆಂಗಿ ಹಾಕಿ ಹಾಕಿ ಕಣ್ಣ ಮುಂದೆ ಬರ್ರತಿ ಗಿಟಿ ಮಾಡುನು ಅಲ್ಲಿ ರಗಡೆ ಮಾಡಿ ನೀ ರ ಬಂಗಾರು ಹೈ ಪೈಲೇ ಚೋರ ನೀ ಯಾವ್ರೆವಾ ನಾ ಬದಾಮೆ ಕೆಪ ನಿನ್ ಹೆಸರ ಏಟ್ ಮಾಡಿ ಪೇಮೆಂಟ್ ಹದಿನೈದು ದುಡ್ಡ್ಯಾಗ ನಿಮ್ಮ ಕೊಟ್ಟದೆ ನಮ್ಮಪ್ಪ ಕೊಡಂಗಾಗಿತ್ತಂದ್ರ ಅಲ್ಲಿಂದ ಇಲ್ಲಿಗೆ ದುಡಿಯಾಕ ಬರ್ತಿದ್ದೆ

i ಏನು ವಗಳ ರಾಣಿ ಓತನೇ ಓತನ ಮೈಯಾಗಿನಿ ಬ್ಯಾನಿ ಅಲ್ಲ ಸಟ್ನ ಸಂತಿ ಮಾಡ್ಕೊಂಡು ಮನಿ ಬಾ ಅಂತ ಕಳ್ಸಿದ್ರೆ ಈ ಕಟ್ವಾಕಿ ನನ್ನ ಮಗನ ಜೋಡ

ಬಂದ್ ಏನ್ರೀ ಡಿಕ್ಕಿ ಹೊಡ್ರಿ ಅಜ್ಜರ ಕಾರವಾರಿಗ ಅಜ್ಜ ಅಣ್ಣತ್ಯ ಇಂತ ನಾಕ್ ನಾಕ್ ತಿಂಡಿ ಮಗ್ರಿ ಮಗನ ರಾಜ ಅಜ್ಜ ಅಂದ್ರ ಬಂದ್ ಎದಿಗೆ ಓದಿತೀನ ಮಗನ ನಿನಗ ಅಲ್ರಿ ಗುಮಾಸ್ತ್ರ ನೀವು ಇಷ್ಟೆಲ್ಲಾ ಜ್ಞಾನಿ ಆಗ್ಬೇಕಾದ್ರೆ ಏನೇನಾಗೇತ್ ನಿಮ್ಮ ಕಾಲಿ ತಿಪ್ಪಕ್ಕೆ लाको वॉचते लेखो जाका पर को करती तरह करी तंती है मुष्साओरिव Carbon लेको check नाग लेकित क说 ಕೈ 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 ನಗತನ ಲೋಮದರ್ ತರ್ ತರ್ ಒಂದನೇತೆ ಒಂದಲ್ಲ ಮುಗಸಿನೆ ಎರಡಲ್ಲೆ ಯಾನ್ನತೆ ಮುಗಸಿನೆ ಮುುತ್ತುಳಗೆರೆ ಮೂರನೇತೆ ಮುಗಸಿನೆ ನಾಲ್ಕ ಸಂಪನೇ ನಾಲ್ಕನೇತೆ ಮುಗಸಿನೆ ಐದಲ್ಲೆ 5ನೇತೆ ಮುಗಸಿನೆ ಆರಂಬನಾಗ ಆರನೇತೆ ಮುಗಸಿನೆ ಅಂಟ್ರದಾನಿಯ ಗಂಟೆತೆ ಮುಗಿಸಿ ಕಂಟ್ರಿ ಮಾಡೋನ್ ಸಂಗಾ ಮಾ ಹ್ಯಾಟ್ರಿಕ್ ಝೀರೋ ಆಗಕ ಹೋಗಿ 990 ಕಡಿಸಿಕೊಂಡ ಮ್ಯಾಟ್ರಿಕ್ ಪೇಲಾಗಿ ಈಗ ಚಂದ್ರೇಗೌಡರ ಮನೆ ಪೇ ಆಗಿ ಅವ್ರ ಮನಿ ಕಾರ್ ಕುಣಿತನಾನು ನಾನಾ ಮಾಡ್ತೀನಿ ಅಬ್ಬಬ್ಬ ನಿಮ್ಮ ಸಾಲಿ ಹೊಡ್ದಕ್ಕ ಹುಡ್ದಾರ ಅಲ್ಲ ನೀವು ಬರೀ ಕಾರ್ಬಾರಿಗಳಾಗಿ ಹಿಂಗದ್ರಿ ಜರ ಮುಖ್ಯಮಂತ್ರಿಗಳಾಗಿದ್ರೆ ಇನ್ನು ಏನೇನು ಪೂಜತಿದ್ರಿ ನಾ ಏನ್ರೀ ಮುಖ್ಯಮಂತ್ರಿ ಆಗಿದ್ನ ಅಂದ್ರ ಇನ್ ಕುಡಿಯಾಕ ಮಕ ಅಷ್ಟ ಯಾಕ್ಲಿ ತೊಳಕೊಳಾಕ್ಸದ ನೀರ್ ಸಿಗ್ತಿದ ಹೇಳುವ ಮಗಳು

ಮುಟ್ಟಿರ್ಲ ಮೈಕಟ್ಟು ಮಗಳ ಎಲ್ಲಿ ಎಲ್ಲಿ ಐತಿ ಚೀಲ ಅದ ಯಾಕ ಮಣ್ಣ ಅದಕ್ಕೆ ಬಿದ್ದೈತಿ ಮಗನ ಕಣ್ಣ ನೀ ಬಿಡು ಅಂದ್ರ ಅಣ್ಣ ಏ ಮಗನ ರಾಜ ಒಂದ್ ಜಿಗದ್ ವಾದ್ ಅಂದ್ರ ಮುರಿತೈತಿ ಮಗನ ನಿನ್ ಬೆಣ್ಣ ಮಗಳ ನನ್ನ ನಡೆ ತಾಯಿಲೆ ನಡಿ ಮಾಮಾ ಮಗನೇ ಕರಬಾರಿ ನನ್ನ ಮುಂದೆ ಮಾಡ್ತೀಯ ವ್ಯಾಪಾರಿ ನಿನ್ನ ಮಗಳ ಕೈ ಹಿಡಿದು ಹಾಕ್ತ ಹಾಕ್ತಾ ನಿನಗೆ ಸಪಾರಿ ಚಲಬೇಷ್ ಅಭಿರುಚಿ ನಾಲ್ಕೆ ಲಂಗ ದವಣಗ್ ಮಸ್ತ ಕಂತಿಲ್ಲ ನಂಬರ್ ಕೊಟ್ಟರೆ ಬರ್ತೀವಿ ಮಸ್ತ ಕಂತಿಲ್ಲ